ಕಳಿಸಿ ಸಾಕು, ಕಳಿಸಿ.
ಎಡಭಾಗದಿಂದ ನಿರ್ಗಮಿಸೋಣ. ಮುಂದೆ ಸಿದ್ಧ ಸಿದ್ಧ ಇರುವಂತಹ ವಿದ್ಯಾರ್ಥಿಗಳು. ಅದಕ್ಕೆ ಇವತ್ತು ಇಡೀ ವಿಶ್ವದಲ್ಲಿ ಬೆಂಗಳೂರಿಗೆ ಒಂದು ವಿಶಿಷ್ಟ ಸ್ಥಾನ ಇದೆ. ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಡಭಾಗ ಒಂದು ಪ್ರೈಸ್. ವೆಂಕಟರಾಮೇಗೌಡರ ಸ್ವಾಗತವನ್ನ ಕೋರ್ತಾ ಇದೀಗ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಕಾರ್ಯಕ್ರಮದ ಉದ್ಘಾಟಕರಾದ ಡಾಕ್ಟರ್ ಜಯಪ್ರಕಾಶ್ ಗೌಡ್ರು, ಸಾಹಿತಿಗಳು, ನಿವೃತ್ತ ಪ್ರಾಧ್ಯಾಪಕರು, ಹಾಗೆ ಪರಮಪೂಜ್ಯ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ.
ಸರ್, ನಿಮ್ಗೆ ವೈಟ್ ವೈಟ್ ಸರ್, ಒಂಚೂರು ಹಿಂದೆ ಹಂಗೆ.
ಮತ್ತೊಮ್ಮೆ ತಮ್ಮೆಲ್ಲರ ಭಕ್ತಿಪೂರ್ವಕ ಚಪ್ಪಾಳೆಗಳ ಮೂಲಕ ಪ್ರಣಾಮಗಳನ್ನ ಸಲ್ಲಿಸೋಣ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ. ಹಾಗೆ ವೇದಿಕೆಯಲ್ಲಿ ನಮ್ಮನ್ನ ಸೇರಿಕೊಂಡಂತಹ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಡಿ ಕೋನಪ್ಪ ರೆಡ್ಡಿ ಅವರಿಗೆ ಗೌರವ ಸಮರ್ಪಣೆ ಮೂಲಕ ಸ್ವಾಗತ ಹಾಗೂ ಧನ್ಯವಾದಗಳನ್ನು ಸಲ್ಲಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಅಧಿಕಾರಿಯಾಗಿ ಉತ್ತಮ ಸೇವೆಯನ್ನ ಸಲ್ಲಿಸ್ತಾ, ಜನಾಂಗದ ಅಭಿವೃದ್ಧಿಗಾಗಿ, ಸಂಘದ ಉಳಿವಿಗಾಗಿ ಸದಾ ಹಗಲಿರುಳಲ್ಲದೆ ಅವರಿಗೆ ನಾವೆಲ್ಲರೂ ಸೇರಿ ಗೌರವವನ್ನು ಸಲ್ಲಿಸಬೇಕಾಗಿ ವಿನಂತಿ ಮಾಡ್ತಿದ್ದೇನೆ. ವಿಶೇಷ ಸನ್ಮಾನಿತರು. ಬಂಧುಗಳೇ, ಬಾಲ ನಟನಾಗಿ ಚಿತ್ರರಂಗವನ್ನ ಪ್ರವೇಶ ಮಾಡಿದವರು ಶ್ರೀನಗರ ಕಿಟ್ಟಿಯವರು. ನಮ್ಮ ಸಮುದಾಯದ ಹೆಮ್ಮೆ. ಇಂತಿ ನಿನ್ನ ಪ್ರೀತಿಯ ಎಂಬ ಚಿತ್ರದ ಮೂಲಕ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದರು, ಸ್ಟಾರ್ ಗಿರಿಯನ್ನ ಪಡ್ಕೊಂಡಂತರು. ಅದಾದ ನಂತರ ಮತ್ತೆ ಮುಂಗಾರು, ಸವಾರಿ, ಹುಡುಗರು, ಸಂಜು ವೆಡ್ಸ್ ಗೀತಾ ಈ ಚಿತ್ರಗಳ ಮೂಲಕ ಯಶಸ್ಸನ್ನ ಕಂಡಂತವರು.
ಕರ್ನಾಟಕ ಕಂಡಂತ ಅತ್ಯಂತ ಅಪರೂಪದ ಪ್ರತಿಭೆಗಳಲ್ಲಿ ಒಬ್ಬರು ಶ್ರೀನಗರ ಕಿಟ್ಟಿರವರು. ತಮ್ಮೆಲ್ಲರ ಚಪ್ಪಾಳೆ ಮುಖೇನ ಧನ್ಯವಾದಗಳು, ಅಭಿನಂದನೆಗಳು.
ಮೇಡಮ್, ಸ್ವಲ್ಪ ಈ ಕಡೆ ಬನ್ನಿ. ಇಬ್ರು ಇಬ್ರು ಈ ಕಡೆ ಬನ್ನಿ. ಯಾರು ಸರ್, ಈ ಕಡೆ ಬನ್ನಿ.
ಇದಾದ ನಂತರ
ಸರ್, ಸ್ವಲ್ಪ ಹಿಂದೆ ಸರ್, ಹಾಗೆ ಸರ್, ನೀವು ಸ್ವಲ್ಪ ಹಿಂದೆ.
ವಂದನಾರ್ಪಣೆ. ವಂದನಾರ್ಪಣೆ ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಲಾಗುತ್ತದೆ.
ಸರ್, ಎಲ್ಲ. Okay sir, thank you.
ಅದಾದ ನಂತರ ಶ್ರೀ ಬಿ.ಎಸ್. ಭೀಮೇಗೌಡರು, ಶ್ರೀ ಸಿ ಪುಟ್ಟಸ್ವಾಮಿಯವರು ಹಾಗೆ ಡಾಕ್ಟರ್ ಆರ್ ಗುರುದೇವ್ ಮಾಗಡಿರವರು, ಈ ನಾಲ್ಕು ಜನಕ್ಕೆ ವಿಶೇಷ ಸನ್ಮಾನ ವ್ಯವಸ್ಥೆ ಇದೆ. ಇವರ ಪರಿಚಯವನ್ನ ಮಾಡಿಕೊಳ್ಳಲಿದ್ದಾರೆ ಶ್ರೀ ಗಿರೀಶ್ ಅವರು, ನೌಕರರ ಸಂಘದ ಕಾರ್ಯದರ್ಶಿಗಳು.
ನಮಸ್ತೆ. ನಮ್ಮಲ್ಲಿ ಋತುಪರ್ಣ ಅವರು ಹುಟ್ಟಿದ್ದು ಮಲೆನಾಡು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ತೀರ್ಥಹಳ್ಳಿ ತಾಲೂಕು, ಅರಳಸುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯರಮನಹಳ್ಳಿ ಗ್ರಾಮದವರು. ಇವರ ತಂದೆಯವರು ಸರೇಶ್ ಮತ್ತು ತಾಯಿ ಗೀತಾ ಸರೇಶ್ ಅವರು ಹಾಗೂ ಇವರಿಗೆ ಒಬ್ಬರು ಸಹೋದರಿ ರಿತ್ವಿಕರವರು. ಇವರು ನಮ್ಮ ಸಮುದಾಯದ ಹೆಮ್ಮೆ. ಇವತ್ತು ಇವರಿಗೆ ನಮ್ಮ ಸಂಘದ ವತಿಯಿಂದ ಈ ಸನ್ಮಾನವನ್ನು ಇಟ್ಕೊಂಡಿರೋದು ಉದ್ದೇಶ ಯಾಕಂತಂದ್ರೆ, ಇವರು ಅತಿ ಕಿರಿಯ
ಕಳಿಸಿ, ಕಳಿಸಿ, ಸಾಕು, ಕಳಿಸಿ.
ಎಡಭಾಗದಿಂದ ನಿರ್ಗಮಿಸೋಣ. ಮುಂದೆ ಸಿದ್ಧ ಇರುವಂತಹ ವಿದ್ಯಾರ್ಥಿಗಳು ಆಗಮಿಸೋಣ. ಪತ್ರಕರ್ತರ ಅನುಮತಿಯೊಂದಿಗೆ ಮುಂದಿನ ಹೆಸರುಗಳನ್ನ.